ಇನ್ನೊಂದು ಪ್ರಸ್ತಾವನೆ ಮಾಡಿದ್ರು ನಮ್ಮ ಸುದರ್ಶನ್ ಸಾಹೇಬ್, ಈ ಪತ್ರಿಕೆಯಲ್ಲಿ ನೋಡ್ತಾ ಇದೀವಿ, ಬೇಜಾರಾಗ್ತದೆ, ಇದು ಆಗಬಾರ್ದು ಅಂತ ನೋವಾಗ್ತದೆ. ನಾವು ಇಷ್ಟೆಲ್ಲ ಒಳ್ಳೆ ಒಳ್ಳೆ ಯೋಜನೆ ಕಾರ್ಯಕ್ರಮ ತಗೊಂಬಂದು ಇವತ್ತು ಟೀಕೆ ಮಾಡುವಂತವರು ಕೂಡ ಅವತ್ತು ನಮ್ಮ ಜೊತೆಲಿದ್ದವರು, ಸಹಕಾರ ಕೊಟ್ಟಂತವರು. ಅವತ್ತು ನೀವು ಸೋಲಾರ್ ಪ್ಲಾಂಟ್ ಮಾಡಿದ್ವಿ ಅಂತ ಹೇಳುವಾಗ ನಾನೊಂದು ಮಾತು ಹೇಳಿದೆ ಸರ್. ಸೋಲಾರ್ ಪ್ಲಾಂಟ್ ಮಾಡುವಾಗಿರ್ಬೋದು, MEK golden dairy ಕಟ್ಟುವಾಗಿರ್ಬೋದು, ಹಾಸ್ಟೆಲ್ ಮಾಡುವಾಗಿರ್ಬೋದು, ಇವರೆಲ್ಲರೂ ಕೂಡ ಐಸ್ ಕ್ರೀಮ್ ಪ್ಲಾಂಟ್ ಮಾಡುವಾಗಿರ್ಬೋದು, ಇವರೆಲ್ಲರೂ ಕೂಡ ನನ್ನ ಸಹಕಾರ ಕೊಟ್ಟಂತವರು. ಮುಖ್ಯಮಂತ್ರಿ ಮುಂದೆ ಬಂದು ಕೋಲಾರ ಒಕ್ಕೂಟಕ್ಕೆ ಇವೆಲ್ಲ ಸಹಕಾರವನ್ನ ಕೊಡಬೇಕು ಅಂತ ನಂಗೆ ಸಹಕಾರ ಕೊಟ್ಟಂತವರೇ ಇವತ್ತು ಟೀಕೆ ಮಾಡೋದ್ರಿಂದ ತುಂಬಾ ಬೇಜಾರಾಗ್ತದೆ, ನೋವಾಗ್ತದೆ. ಒಂದು ಸಮಾಧಾನ ಏನಂದ್ರೆ ನನಗೆ,
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ವೈಯಕ್ತಿಕವಾಗಿ ಮಾತಾಡದೆ ಪರ್ಸನಲ್ ಮಾತಾಡೋದು ಬಿಟ್ಟು ಬೇರೆ ರೀತಿಯಲ್ಲಿ ಏನಾರ ಇದ್ರೆ ಕೂತ್ಕೊಂಡು ಮಾತಾಡಿದ್ರೆ ತುಂಬಾ ಚೆನ್ನಾಗಿತ್ತು. ಅದು ಇತ್ತು, ಅದೊಂದು ಬೇಜಾರು. ನೀವು ಹೇಳಿದ್ದು ಕೇಳ್ತೇನೆ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಒಳ್ಳೆ ಒಳ್ಳೆ ನಾಯಕರುಗಳವ್ರೆ. ನಾವೇನಾದ್ರೂ ಆ ರೀತಿ ಮಾಡುತ್ತಿದ್ದ ಆಗಿದ್ರೆ ಇವತ್ತು ಆಡಳಿತ ಮಂಡಳಿಗೆ ಅವಕಾಶ ಮಾಡಿಕೊಡ್ತಾ ಇರ್ಲಿಲ್ಲ. ನಾವು ಅಂಥದ್ದು ಏನು ಮಾಡಿಲ್ಲ ಸರ್. ನಾವು ಈ ಅವಧಿಯಲ್ಲೂ ಕೂಡ ಅಷ್ಟೇ ಒಳ್ಳೆ ಆಡಳಿತ ಮಂಡಳಿ ಇವತ್ತು ನಾವು ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳ ಹಾಲು ಉತ್ಪಾದಕರ ಪರವಾಗಿ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಇನ್ನೂ ಒಂದೇ ಸಭೆ ಆಡಳಿತ ಮಂಡಳಿ ಸಭೆ ಆಗಿರೋದು. ಇನ್ನೂ ಒಳ್ಳೆ ಒಳ್ಳೆ ತೀರ್ಮಾನ ತಗೊಂಡು ಏನು ಸರ್ಕಾರದ ಸಹಕಾರವನ್ನು ತಗೊಂಡು ಮಾಡ್ತೀವಿ. ಈ ಸೋಲಾರ್ ಪ್ಲಾಂಟ್ ಎಲ್ಲಿಂದ ಪ್ರಾರಂಭ ಆಯ್ತು ಅಂದ್ರೆ, ನಾನು KMF ನ ಒಂದು ವಾರ್ಷಿಕ ಸಭೆಯಲ್ಲಿ ಭಾಗವಹಿಸಿದೆ ಅಧ್ಯಕ್ಷನಾಗಿ. ಆ ಸಂದರ್ಭದಲ್ಲಿ ಸೋಲಾರ್ ಪ್ಲಾಂಟ್ ಅನ್ನ PPP model ಅಲ್ಲಿ KMF ಇಂದ ಮಾಡೋದು, PPP model ಅಲ್ಲಿ ಮಾಡಿ ರಾಜ್ಯದಲ್ಲಿ ಎಲ್ಲ ಒಕ್ಕೂಟಗಳಿಗೂ ಕೂಡ ಕಡಿಮೆ ದರದಲ್ಲಿ ಕೊಡೋದು ಅಂತೇಳಿ ತೀರ್ಮಾನ ತಗೊಂಡ್ಬಿಟ್ಟಿದ್ರು KMF ಅಲ್ಲಿ. ಆಗ ನಾನು ವಿರೋಧ ಮಾಡಿದೆ. ಆ ಸಭೆಯಲ್ಲಿ ನಾನು ವಿರೋಧ ಮಾಡಿದೆ. ಅಧ್ಯಕ್ಷನಾಗಿ ಭಾಗವಹಿಸಿದ ಸಂದರ್ಭದಲ್ಲಿ ನನ್ನ ವಿರೋಧ ಇದೆ, ಯಾವುದೇ ಕಾರಣಕ್ಕೂ ಈ ಸಂಸ್ಥೆಯನ್ನ PPP ಮಾಡಲ್ಲಿ ತಗೊಂಬಾರ್ದು, ಮಾಡೋದಾದ್ರೆ KMF ಇಂದ ಮಾಡಿ, ಎಲ್ಲ ಒಕ್ಕೂಟಗಳು ಕೂಡ ಆರ್ಥಿಕ ಸಹಕಾರ ಕೊಡ್ತೇವೆ, ಇಲ್ಲ ಅಂದ್ರೆ ನಾನು ಕೋಲಾರ ಸಪರೇಟ್ ಮಾಡ್ಕೊಂತಾನೆ ರೆಕಾರ್ಡ್ ಮಾಡ್ಕೊಳ್ರಿ, ನಾನೇ ಸಪರೇಟ್ ನಾನು ಸೋಲಾರ್ ಪ್ಲಾಂಟ್ ಅನ್ನ ಮಾಡ್ಕೊಂತೀನಿ, ನಂದು ವಿರೋಧ ಇದೆ ಅಂತ ನಾನು ಒಂದು ಡಿಸೆಂಟ್ ಅನ್ನ ಬರೆಸಿದೆ. ಆ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲ ಎಲ್ಲ ಒಕ್ಕೂಟಗಳ ಅಧ್ಯಕ್ಷರು ಆ ಸಭೆಯಲ್ಲಿ ಭಾಗವಹಿಸಿದ್ದವರು ನನಗೆ ಸಪೋರ್ಟ್ ಕೊಟ್ಟು ಎಲ್ಲರೂ ಕೂಡ ಡಿಸೆಂಟ್ ಬರ್ಸಿದ್ರು, ಯಾವುದೇ ಕಾರಣಕ್ಕೂ PPP ಮಾಡಲ್ಲಿ KMFL ಹೋಗಬಾರ್ದು ಅಂತ. ಅಲ್ಲಿಂದ ಪ್ರಾರಂಭ ಆಗಿದ್ದು, ಮೊಟ್ಟ ಮೊದಲಿಗೆ ಆ PPP ಮಾಡಲ್ಗೆ ವಿರೋಧ ಮಾಡಿ ಕೋಲಾರ ಒಕ್ಕೂಟದಲ್ಲಿ 50 ಎಕರೆಯಲ್ಲಿ 12 ಮೆಗಾವ್ಯಾಟ್ ಸೋಲಾರ್ ಪ್ಲಾಂಟ್ ಅನ್ನ ಮಾಡಬೇಕು ಅಂತ ತೀರ್ಮಾನ ತಗೊಂಡು ಒಂದು ತಿಂಗಳಿಗೆ 2 ಕೋಟಿ ರೂಪಾಯಿ ಕರೆಂಟ್ ಬಿಲ್ ಉಳಿಸಬೇಕು ಅನ್ನೋ ಒಂದು ತೀರ್ಮಾನ ತಗೊಂಡು ಆ ಕೆಲಸವನ್ನು ಕೂಡ ಈಗ ಪ್ರಾರಂಭ ಮಾಡಿ ಈಗಾಗಲೇ 12 ಮೆಗಾವ್ಯಾಟ್ ಅಲ್ಲಿ 10 ಮೆಗಾವ್ಯಾಟ್ ಚಾರ್ಜ್ ಆಗ್ಬಿಟ್ಟಿದೆ. ಒಂದು 15-20 ದಿವಸ ಆಯ್ತು, ಚಾರ್ಜ್ ಕೂಡ ಆಗಿದೆ. ಮತ್ತೆ ಇನ್ನೂ 2 ಮೆಗಾವ್ಯಾಟ್ ಕೂಡ ಚಾರ್ಜ್ ಆಗ್ಬೇಕಾದ್ರೆ ಅದು ರೂಫ್ ಟಾಪ್ ಮಾಡೋದಿದೆ, ಒಂದೆರಡು ಮೆಗಾವ್ಯಾಟ್ ಮಾತ್ರ. ಅದು ಕೂಡ ಇನ್ನೊಂದು 15-20 ದಿವಸದಲ್ಲಿ ಅದು ಕೂಡ ಚಾರ್ಜ್ ಆಗ್ತದೆ. 12 ಮೆಗಾವ್ಯಾಟ್ ನಮ್ಮ ದೇಶದಲ್ಲಿ ಮಿಲ್ಕ್ ಯೂನಿಯನ್ ಬೇರೆ ಸಂಸ್ಥೆ ಹೇಳ್ತಾ ಇಲ್ಲ, ಮಿಲ್ಕ್ ಯೂನಿಯನ್ಗಳಲ್ಲಿ ಸೋಲಾರ್ ಪ್ಲಾಂಟ್ 12 ಮೆಗಾವ್ಯಾಟ್ ಯಾರು ಮಾಡಿದ್ದಾರೆ ಅಂದ್ರೆ ಅದು ಕೋಲಾರ ಮಿಲ್ಕ್ ಯೂನಿಯನ್ ಮಾತ್ರ. ಅದು ಕೂಡ ನಾವು ಹೆಮ್ಮೆ. ಅದು ಇವತ್ತು ರಾಜ್ಯದಲ್ಲಿ ಎಲ್ಲ ಮಿಲ್ಕ್ ಯೂನಿಯನ್ಗಳು ನಮ್ಮನ್ನು ನೋಡ್ಕೊಂಡು, ಮತ್ತೆ ಗುಜರಾತ್ನಿಂದ ಅಮೂಲ್ ಅವರು ಕೂಡ ಬಂದು ನೋಡ್ಕೊಂಡು ಹೋಗಿದ್ದಾರೆ ನಮ್ಮ ಸೋಲಾರ್ ಪ್ಲಾಂಟ್. ಅದು ಕೂಡ ನಾವು ತಗೊಂಡಂತ ತೀರ್ಮಾನ ಇರ್ಬೋದು.